ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ? ಆರಾಮದ್ರಿ ಫ್ರೆಂಡ್ಸ್? ನೀವು ಆರಾಮದಿರಿ ಅಂತ ಹೇಳಿ ನಾ ಅನ್ಕೊಂತೀನಿ ರೀ. ನಾನು ಆರಾಮದೀನಿ ನೋಡ್ರಿ. ashfaknaseemfamily vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗೆ breakfast ನಲ್ಲಿ ನಾನು ರೆಸಿಪಿ ಮಾಡ್ತಾಯಿದ್ದೀನಿ, ಪೂರಿ ಚಟ್ನಿ. ಅದು ಹೋಟೆಲ್ನಾಗ ನೀವು ತಿಂದಿರ್ಬೋದು, ಪೂರಿ ಒಳಗೆ ಕೊಬ್ಬರಿ ಚಟ್ನಿ ಕೊಡ್ತಾರೆ, ಮತ್ತು ಆಲೂಗಡ್ಡೆದು ಕೋರ್ಮಾ ಕೊಡ್ತಾರೆ, ಆಲೂ ಕೋರ್ಮಾ ಕೊಡ್ತಾರೆ, ಮತ್ತು ಇಲ್ಲಾಂದರೆ ಸಾಂಬಾರು ಕೊಡ್ತಾರೆ. ಅದೆಲ್ಲ ಬಿಟ್ಟು ನಾನು ಒಂದು ಡಿಫ್ರೆಂಟ್ ರೆಸಿಪಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಮ್ಮೆ ಮಾಡಿದರೆ ನೀವು ಮತ್ತೆ ಮತ್ತೆ ಮಾಡು ತಿನ್ನುವಂತಹ ಪೂರಿಯಲ್ಲೇ ಮಾಡ್ಕೊಂಡು ತಿನ್ನುವ ಚಟ್ನಿ ಇವತ್ತು ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್ ನಿಮ್ಮ ಜೋಡಿ. ಬರ್ರಿ ಫ್ರೆಂಡ್ಸ್, ನಾನು ಯಾವ ಥರ ಮಾಡ್ತೀನಿ ಇವತ್ತು ನಂದು ರುಟೀನ್ ಮತ್ತು ರೆಸಿಪಿ ನೋಡ್ಕೊಂಬರೋಣ ಬರ್ರಿ, ನಿಮಗೆ ಕರ್ಕೊಂಡು ಹೋಗ್ತೀನಿ. ಮತ್ತು ಇನ್ನೂ ಒಂದು ಮಾತ್ರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಶೇರ್ ಮಾಡಿರಿ, ನನ್ನ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ ಫ್ರೆಂಡ್ಸ್. ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ನನ್ನ ವಿಡಿಯೋಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಮತ್ತು ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಮತ್ತೆ ಸಿಗೋಣ ನೋಡಿರಿ ಫ್ರೆಂಡ್ಸ್. ನನ್ಗೆ ಸಬ್ಸ್ಕ್ರೈಬರ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಎಗ್ ಕರಿ ತೋರಿಸ್ರಿ, ಮತ್ತು ಮ್ಯಾವ್ನೀಸ್ ನೀವು ಯಾವ ಥರ ಮಾಡಿರಿ ಮತ್ತು ನಮಗೂ ತೋರಿಸ್ಕೊಡ್ರಿ ಅಂತ ಹೇಳ್ಯಾರ. ಮ್ಯಾವ್ನೀಸ್ ರೆಸಿಪಿನೇ ತೋರಿಸ್ತೀನಿ ರೀ ನಿಮ್ಗೆ, ಆ ರೆಸಿಪಿನೂ ಸಿಗುತ್ತಾ ಮತ್ತು ಎಗ್ ಕರಿ ರೆಸಿಪಿ ಸಿಗುತ್ತಾ, ಮತ್ತು ಶೀರ್ಕುರ್ಮಾ ರೆಸಿಪಿನೂ ಶೇರ್ ಮಾಡಿರಿ ಅಂಥೇಳಿ ಸಬ್ಸ್ಕ್ರೈಬರ್ ನಮಗೆ ಕಮೆಂಟ್ ಹಾಕಿದರು. ಹಾಗಾಗಿ ಎಲ್ಲರಿಗೂ ಎಲ್ಲ ರೆಸಿಪಿ ನಾನು ಖಂಡಿತವಾಗಿ ಕೊಡ್ತೀನಿ ಫ್ರೆಂಡ್ಸ್. ಆ ದೇವ್ರು ನನಗೆ ಶಕ್ತಿ ಕೊಡಲಿ, ನಾ ಎಲ್ಲ ನಿಮಗೆ ಡಿಟೇಲಾಗಿ ಯಾವ ಥರ ಮಾಡ್ಬೇಕಂಥೇಳಿ ನಾನು ಎಲ್ಲ ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್. ನಾ ಮ್ಯಾವ್ನೀಸ್ ರೆಸಿಪಿನ ತೋರಿಸ್ತೀನಿ, ಮತ್ತು ನನ್ನ ನಮ್ಮ ಸ್ಟೈಲ್ ಒಳಗೆ ನನ್ನ ಸ್ಟೈಲ್ ಒಳಗೆ ಏನೇನು ರೆಸಿಪಿ ನಂಗೆ ಬರುತ್ತಾ ನೋಡಿರಿ ಫ್ರೆಂಡ್ಸ್. ನನ್ಗೆ ಎಲ್ಲರೂ ನೀವು ಕಲಿಬೇಕು, ಏನು ಈ ರೆಸಿಪಿ ನಂಗೆ ಬರೋಂಗಿಲ್ಲ ಹಂಗೆ ನಿಮ್ಗೆ ಎಲ್ಲ ನಾವು ಮಾಡ್ತೀವಿ ನಮ್ಗೆ ಬರುತ್ತೆ ಅಂಥೇಳಿ ನೀವೆಲ್ಲರೂ ಎಲ್ಲರ ಮುಂದೆ ನೀವು ಹೇಳ್ಬೇಕ್ರಿ. ಅದಕ್ಕಾಗಿ ನಾನು ನಿಮಗೆ ಡಿಟೇಲಾಗಿ ನಿಧಾನವಾಗಿ ಎದಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಇದಕ್ಕೋಸ್ಕರ ನೋಡಿರಿ, ಎಲ್ಲರೂ ಕಲಿಬೇಕು, ನಮ್ಗೆ ಏನು ಬರೋಂಗಿಲ್ಲ ಅಂಥೇಳಿ ನಾವು ಇರಬಾರ್ದ್ರಿ ಫ್ರೆಂಡ್ಸ್. ನೋಡಿರಿ, ಈಗ ಹೋಟೆಲ್ನಾಗ ಮ್ಯಾವನೀಸ್ ಮಾಡ್ತಾರೆ, ಈಗಲ್ಲೇ ನಾವು ತಿಂತೀವಿ, ಭಾಳ ಟೇಸ್ಟ್ ಇರ್ತ್ರಿ ಅದು. ಇದು ಹೆಂಗೆ ಮಾಡ್ಯಾರ ಅಂಥೇಳಿ ನೀವು ಅನ್ಕೊಂತೀರಿ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ನಾವು ಹಿಂಗೆ ಅನ್ಕೊಳೋದು ಬಹುದು ಬದಲು ನಾವು ಮಾಡೋದು ಕಲಿಬೇಕ್ರಿ. ಹಾಗಾಗಿ ನಮ್ಗೆ ಮಾಡಿದ್ರೆ ನೋಡ್ರಿ ಏನು ಬರೋಂಗಿಲ್ಲ, ಎಲ್ಲ ಬರುತ್ತಾ. ಮಕ್ಕಳಂತೂ ಹೊರಗಿಂದ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ನಾವು ಯಾವಾಗಾರ ತಿಂಗ್ಳಕ್ಕೆ ಒಂದು ಸರಿ, ಇಲ್ಲಾಂದರೆ ಫಿಫ್ಟೀನ್ಗೋಸ್ಕರ ಫಿಫ್ಟೀನ್ ಡೇಸ್ಗೆ ಒಂದು ಸರಿ ಹೋಗೋದ್ರಿ. ಇಲ್ಲಾಂದರೆ ಮನ್ಯಾಗ ಆರಾಮಾಗಿ ಮಾಡ್ಕೋಬೋದಲ್ರಿ ಫ್ರೆಂಡ್ಸ್. ಇಷ್ಟೆಲ್ಲ ನಮ್ಗೆ ಮನೆಯಲ್ಲೇ ಮನೆಯಲ್ಲೇ ಇದ್ದುವಂತಹ ಸಾಮಗ್ರಿಲಿಂದ ನಾವು ಮಾಡ್ಬೋದು ರೀ. ಅದೇನು ಜಾಸ್ತಿ ಅದು ಏನು ಅದು ಇದು ತರೋದಿಲ್ಲ ರೀ. ನಮ್ಮ ಮನ್ಯಾಗೆಲ್ಲ ಬೇಸಿಕ್ ಮಸಾಲೆ ಎಲ್ಲ ಇರುತ್ತೆ ರೀ ಮನ್ಯಾಗ. ಹಾಗಾಗಿ ನಾವು ಮನೆಯಲ್ಲಿರೋ ಅಂತಹ ಎಲ್ಲ ಬಳಸಿ ಮಾಡುವಂಥ ನಾ ರೆಸಿಪಿ ನಿಮಗೆಲ್ಲರಿಗೂ ತೋರಿಸ್ತೀನಿ ರೀ. ಅದು ತೊಗೊಂಬರ್ಬೇಕು ಇದು ತೊಗೊಂಬರ್ಬೇಕು ಅಂಥದ್ದು ರೆಸಿಪಿ ತೋರ್ಸಂಗಿಲ್ಲ ನಾನು. ಮತ್ತು ನಿಮಗೆಲ್ಲರಿಗೂ ಅನುಕೂಲ ಆದಂಗೆ ನಾನು ರೆಸಿಪಿ ತಗೊ ನೀವು ಮನೆಯಲ್ಲಿದ್ದಂತಹ ವಸ್ತು ಇದು ಸಾರಿ ಸಾಮಗ್ರಿಗಳಲ್ಲಿಂದ ಮಾಡೋಂತಹ ನಾನು ರೆಸಿಪಿ ನಾನು ಶೇರ್ ಮಾಡ್ತೀನಿ ರೀ. ಯಾಕಂದರೆ ನಾನು ಹೌಸ್ ವೈಫ್ ರೀ, ನನಗೆಲ್ಲ ನನಗೆ ಗೊತ್ತಿದೆ. ಒಂದು ಸರಿ ಒಂದು ಇರುತ್ತಾ, ಒಂದು ಸಲ ಒಂದು ಇರಂಗಿಲ್ಲ ರೀ ಎಲ್ಲರ ಮನ್ಯಾಗ. ಯಾಕಂದರೆ ನೋಡಿರಿ ಫ್ರೆಂಡ್ಸ್, ಈಗ ನಾವು ನೋಡ್ತೀವಿ ಇದು ನಮ್ಮ ಮನೆಗೆ ಇಲ್ಲಲ್ಲಪ್ಪ ಅಂಥೇಳಿ ನಾವು ಇದು ಮಾಡ್ಕೋಬಾರ್ದು. ಯಾಕಂದರೆ ಎಲ್ಲ ಬೇಸಿಕ್ ಮಸಾಲೆ ಅಂತೂ ನಮ್ಮ ಹತ್ರ ಇದ್ದೇ ಇರ್ತಾವೆ ರೀ. ಮತ್ತು ಎಗ್ಗನೇ ಇರ್ತಾವೆ ಮನ್ಯಾಗ, ಗೋಧಿ ಹಿಟ್ಟನೇ ಇರ್ತಾವೆ, ಎಲ್ಲ ಇರ್ತ್ರಿ. ಹಾಗಾಗಿ ನಾವು ಸುಲಭವಾಗಿ breakfast ನಲ್ಲಿ ನೀವು ನೋಡಿದ್ರಿ, ನಿನ್ನೆ ನಾನು ಒಂದು ಬ್ಲಾಗ್ನಲ್ಲಿ ನಿಮಗೆ ತೋರಿಸಿದ್ದೆ, ಇದು ಎಗ್ ರೋಲ್ ಯಾವ ಥರ, ವೆಜ್ ರೋಲ್ ಯಾವ ಥರ ಮಾಡ್ಬೇಕಂತ ಹೇಳಿ ಅದನ್ನು ತೋರಿಸಿ ಎಲ್ಲರೂ ಇಷ್ಟಪಟ್ಟರು. ತುಂಬ ತುಂಬ thanks ರೀ ಫ್ರೆಂಡ್ಸ್, ನಿಮ್ಗೆ ಎಲ್ಲರದು ಹೃದಯದಿಂದ ನಿಮ್ಗೆಲ್ಲರಿಗೂ thank you so much. ನಿಮ್ಗೆ ಇಷ್ಟು ನಿಮ್ಗೆ ನೀವು ಪ್ರೀತಿ ನಂಗೆ ಕೊಡಾಕತ್ತೀರಿ ನಿಮ್ದು ಎಲ್ಲರದು. ಹಿಂಗೆ ಇದು ನಿಮ್ಮ ಹಿಂಗೆ ನಿಮ್ಮದು ಸಪೋರ್ಟ್ ನನ್ನ ಮೇಲೆ ಇರಲಿ ರೀ, ನಿಮ್ಮ ಅಕ್ಕನ ಮೇಲೆ. ಬರ್ರಿ ಫ್ರೆಂಡ್ಸ್, ಈಗ ಎಲ್ಲರಿಗೂ ನಮ್ಮ ಕಿಚನ್ ಕರ್ಕೊಂಡು ಹೋಗ್ತೀನಿ ನಿಮ್ಗೆ, ಬರ್ರಿ ಹೋಗೋಣ. ಫ್ರೆಂಡ್ಸ್, ಈಗ ನಾನು ಕಿಚನ್ಗೆ ಬಂದೀನಿ. ಈಗ ನಾನು ಪೂರಿ ಚಟ್ನಿ ಮಾಡ್ತೀನಿ ರೀ breakfast ನಲ್ಲಿ. ಇವತ್ತು ನಂದು ರುಟೀನು ಸಿಗುತ್ತೆ ನಿಮ್ಗೆ. ಇವತ್ತಿನ ಬ್ಲಾಗ್ ನಿಮ್ಗೆ ನಾವು ಎಲ್ಲಿ ಹೋಗ್ತೀವಿ, ಇವತ್ತು ಎದಕ್ಕೆ ಹೋಗ್ತೀವಿ, ಏನು ಕೆಲಸ ಐತೆ ನಮ್ಮದು, ಏನು ಶಾಪಿಂಗ್ ಐತೆ ಅಂತ ಹೇಳಿ ನಾನು ಎಲ್ಲ ನಿಮ್ಗೆ ಇವತ್ತು ಡೀಟೇಲಾಗಿ ಈ ವ್ಲಾಗ್ನಲ್ಲಿ ಎಲ್ಲ ನಿಮ್ಗೆ ಸಿಗುತ್ತೆ ರೀ ಫ್ರೆಂಡ್ಸ್. ನೀವು ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ರೀ ನನ್ನ ವಿಡಿಯೋ, ಫುಲ್ ವಾಚ್ ಮಾಡಿ ನನ್ನ ವಿಡಿಯೋಗೆ. ನೋಡಿರಿ ಫ್ರೆಂಡ್ಸ್, ನಂಗೆ ಸ್ವಲ್ಪ ಕನ್ನಡ ತಿಳಿಯಂಗಿಲ್ಲ ಅಂದ್ರೆ ಜಾಸ್ತಿ ಬರಂಗಿಲ್ಲ, ಬಂದ್ರೂ ಇಲ್ಲಿ ಇಷ್ಟು ಬಂದಿಲ್ಲ ಅಂದ್ರೂ ಇಷ್ಟು ಸಪೋರ್ಟ್ ಮಾಡಾಕತ್ರಿ. ನಾನು ಭಾಳ ಹೆದ್ರು ಬಿಟ್ಟಿದ್ರಿ, ನನ್ಗೆ ಕನ್ನಡ ಬರಂಗಿಲ್ಲ, ಏನಂತಾರ ಏನಿಲ್ಲ ಅಂಥೇಳಿ ನಾನು ಭಾಳ ಒಂಥರ ಒಂಥರ ಮನ್ಸಿಗೆ ಏನೋ ಆಗ್ಬಿಟ್ಟು ಒಂಥರ ಆಗಿತ್ತು ನಂಗೆ. ಏನಂತಾರ ಎಲ್ಲರೂ, ಕನ್ನಡ ನನ್ಗೆ ಅಷ್ಟು ಬರಂಗಿಲ್ಲ, ಬರುತ್ತೇನಿಲ್ಲ, ಮತ್ತು ನೋಡಿದವರೆಲ್ಲ ಸಬ್ಸ್ಕ್ರೈಬರ್ಸ್ ನಮ್ಮದು ಏನು ಅನ್ಕೊಂತಾರೆ ಅಂಥೇಳಿ ನಾನು ಭಾಳ ಮನ್ಸಿಗೆ ಇದಾಗಿತ್ತು. ಮತ್ತು ನಾನು ಧೈರ್ಯ ಮಾಡಿ ಮಾತಾಡಕತ್ತೀನಿ ರೀ ಫ್ರೆಂಡ್ಸ್. ನಿಮ್ದು ಹಿಂಗೆ ನಾ ಪ್ರೀತಿ ನಿಮ್ಮ ನನ್ನ ಮೇಲೆ ಇರಲಿ, ನಿಮ್ಮ ಅಕ್ಕನ ಮೇಲೆ. ಮತ್ತು ನಡ್ರಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಭಾಳ ಮಾತಾದು ರೀ, ನಿಮ್ಮ ಜೊತೆ ಎಷ್ಟು ಮಾತು ಮಾತಾಡಿದ್ರೆ ನಂಗೆ ಸಾಕಾಗಲ್ಲ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ ನಡ್ರಿ. ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ.
ನೋಡಿರಿ ಫ್ರೆಂಡ್ಸ್, ನನ್ನ ಮಗಳು ಇದು ಬ್ರಾಸ್ಲೆಟ್ ಯಾವ್ದು ಹಾಕ್ಕೊಳ್ಳಿ ಮಮ್ಮ ಅಂತ ಹೇಳಿ ಕೇಳಕತ್ತಾಳ. ಸ್ಕೂಲ್ಗೆ ಹೋಗೋಕೆ ರೆಡಿ ಆಗ್ಯಾಳ. ನಾನು ಇದೇ ವೈಟ್ ಹಾಕೋ ಅಂತ ಹೇಳಿದೆ, ಹ್ಞೂ ಅಂತ ಹೇಳಿ ಓದ್ಲಕ್ಕಿ. ನೋಡಿರಿ ಫ್ರೆಂಡ್ಸ್, ಈಗ ಈಗ ನಾನು ಮಕ್ಕಳಿಗೆ ಚಹಾ ಕೊಡ್ತೀನಿ ರೀ. ಹಸ್ಬೆಂಡು ಮತ್ತು ಮಕ್ಕಳು ಚಹಾ ಕುಡಿದು ಅವರು ಆಫೀಸ್ಗೆ ಹೋಗ್ತಾರೆ. ಈಗ ಮಕ್ಕಳಿಗೆ ಚಹಾ ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಚಹಾ ಸೋಸಾಕತ್ತೀನಿ. ಎಲ್ಲರೂ ಹೋಗಿ ಚಹಾ ಕೊಟ್ಟು ಬಂದಿಂದ ನಾನು ಇವತ್ತು ಪೂರಿ ಚಟ್ನಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ನೋಡಿರಿ, ಈಗ ನಾನು ಮೈದಾ ಹಿಟ್ಟು ತೊಗೊಂಡಿನಿ, ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು ರೀ. ಇದು ಚಿರೋಟಿ ರವೆ ರೀ, ಇದು ಬಾಂಬೆ ರವೆ ಅಂತಾರಲ್ರಿ, ಅದು ಅರ್ಧ ಬಟ್ಲು ನಾನು ತೊಗೊಂಡೀನಿ. ಸೇಮ್ ಇದು ಹೋಟೆಲ್ನಾಗ ಯಾವ ಥರ ಮಾಡ್ತಾರೆ ಅಂಥೇಳಿ, ಏನೇನು ಹಾಕಿ ಮಾಡ್ತಾರೆ ಅಂಥೇಳಿ ಎಲ್ಲ ನನ್ಗೆ ಡೀಟೇಲಾಗಿ ತೋರ್ಸಾಕತ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಒಂದು ಚಮಚ ಈಗ ನಾನು ಸಕ್ಕರೆ ಹಾಕೀನಿ. ಈಗ ಒಂದು ಚಮಚ ಸಾಲ್ಟ್ ಹಾಕೀನಿ. ಇದು ಎರಡು ಚಮಚ ಸಣ್ಣ ಚಮಚದಿಂದ ಆಯಿಲ್ ರೀ, ಕುಕ್ಕಿಂಗ್ ಆಯಿಲ್. ನೀವು ಯಾವ್ದು ಯಾವ್ದು ಬೇಕೋ ಅದು ಹಾಕ್ಕೋಬೋದು ರೀ ನೀವು ಆಯಿಲ್, ಕುಕ್ಕಿಂಗ್ ಆಯಿಲ್. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಇದಕ್ಕೆ ಮಿಕ್ಸ್ ಮಾಡೋದ್ರಿ. ಫಸ್ಟ್ ಹಿಟ್ಟಿಗೆ ನೀರು ಒಟ್ಟು ಮಿಕ್ಸ್ ಮಾಡಬಾರ್ದು, ಆಮೇಲೆ ಮಾಡ್ಬೇಕ್ರಿ. ಎಲ್ಲ ಇದು ರವೆ ಮತ್ತು ಸಕ್ಕರೆ, ಉಪ್ಪು, ಎಣ್ಣೆ ಹಾಕಿದ್ದೆಲ್ಲ ಮಿಕ್ಸ್ ಆಗ್ಬೇಕ್ರಿ. ಇದು ಮಿಕ್ಸ್ ಆಗಿಂದ ನಾವು ಇದಕ್ಕೆ ಮಸ್ತ್ ಪೂರಿ ನಮ್ಮದು ಉಬ್ಬಿ ಬರ್ತಾವ್ರಿ. ಹೋಟೆಲ್ನಾಗ ಯಾವ ಥರ ಆಗ್ತಾವೆ ನೋಡಿರಿ ಫ್ರೆಂಡ್ಸ್, ಅದೇ ಥರ ಆಗ್ತಾವ್ರಿ. ಎಲ್ಲ ಇದು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಹಿಂಗೆ ಕಟ್ಟಿದರೆ ಉಂಡೆ ಥರ ಆಗ್ಬೇಕು ನೋಡಿರಿ ಗಟ್ಟಿಯಾಗಿ. ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿನಿ ನಾನು. ಎಕ್ದಮ್ ಹೋಟ ಹೋಟೆಲ್ನಾಗ ಯಾಕೆ ಯಾವ ಥರ ಮಾಡ್ತಾರೆ ಅಂಥೇಳಿ ನಾನು ಅದೇ ಸ್ಟೈಲ್ನಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ನಾವೇನು ನಾವೇನು ತಿಳ್ಕೊತೀವಿ, ಎಷ್ಟು ಮಸ್ತ್ ಉಬ್ತಾವೆ ನೋಡಿರಿ ಇವ್ರದ್ದು ಹೋಟೆಲ್ನಾಗ ಪೂರಿ, ನಮ್ಮ ಮನೆಗೆ ಹಿಂಗೆ ಆಗಲ್ಲಲ್ಲ ಅಂಥೇಳಿ ನಾವು ಅನ್ಕೋಬಾರ್ದು. ಅವ್ರು ಏನೇನು ಹಾಕ್ತಾರ ಅಂಥೇಳಿ ನಿಮಗೆಲ್ಲ ಡೀಟೇಲಾಗಿ ತೋರಿಸ್ತೀನಿ. ನೀವು ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ನಾನು ನನ್ನ ಮಾತು ನಿಜ ಏನು ಅಲ್ಲ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಈಗ ನೀರು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಬೇಕ್ರಿ. ಒಂದೇ ಸಲ ನೀರು ಹಾಕಿದರೆ ತೆಳ್ಳಗಾಗ್ಬಿಡುತ್ತೆ ಹಿಟ್ಟು. ಹಾಗಾಗಿ ನಾನು ನೋಡಿರಿ ಫ್ರೆಂಡ್ಸ್ ಸ್ವಲ್ಪ ಸ್ವಲ್ಪ ಹಾಕಕತ್ತೀನಿ ಹಿಟ್ಟು, ನೀರು ಸಾರಿ. ಈಗ ನೋಡಿರಿ ಫ್ರೆಂಡ್ಸ್, ಬೇಸ್ ಚೆನ್ನಾಗಿ ಇದು ನಾದ್ಕೋಬೇಕ್ರಿ. ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಈ ಥರ ಎಲ್ಲ ನಾದ್ಕೊಂಡ್ಬಿಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಆಯ್ತು, ಡೋ ತಯಾರಾಯ್ತು ನೋಡಿರಿ ನಮ್ಮದು ಪೂರಿದು. ಈಗ ಇದಕ್ಕೆ ಬೇರೆ ಒಂದು ಡಬ್ಬಿ ಒಳಗೆ ಹಾಕಿಟ್ಬಿಡನ್ರಿ ಒಂದು ಇಪ್ಪತ್ತು ನಿಮಿಷ. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದ್ದರೆ ನೀವು ಅರ್ಧ ಗಂಟೆ ಇಡ್ಬೋದು ರೀ. ನೋಡಿರಿ ಫ್ರೆಂಡ್ಸ್, ಈಗ ನಾನು ತೆಗೆದು ಇದು ಆಗೈತಿ. ಈಗ ಬೇರೆ ಒಂದು ಬಾಕ್ಸ್ನಾಗ ಹಾಕ್ಕೊಂಬಿಡ್ತೀನಿ ರೀ. ಸ್ಟೀಲಿಂದು ಡಬ್ಬಿ ನಿಮ್ಮ ಹತ್ರ ಯಾವ್ದಾರ ಇರಲಿ, ಅದ್ರಾಗ ತೊಗೊಂಡು ನೀವು ಹಾಕ್ಕೊಂಬಿಡ್ರಿ. ನೋಡಿರಿ ಫ್ರೆಂಡ್ಸ್, ನಾನು ಚಪಾತಿ ಡಬ್ಬಿ ಇದು ಇದ್ರೊಳಗೆ ಹಾಕಿ ಇದು ಮುಚ್ಚಿಬಿಡ್ತೀನಿ ರೀ. ಒಂದು ಇಪ್ಪತ್ತು ನಿಮಿಷ ಬಿಡ್ತೀನಿ ರೀ ನಾನು. ನೋಡಿರಿ ಫ್ರೆಂಡ್ಸ್, ಈಗ ಈ ಥರ ಮುಚ್ಚಿದರೆ ಇದ್ರ ಮೇಲೆ ಒಂಥರ ಖಡಕ್ ಒಂದು ಲೇಯರ್ ಬರ್ತ್ರಿ, ಆ ಥರ ಬರೋಂಗಿಲ್ಲ, ಸಾಫ್ಟಾಗಿರುತ್ತೆ ಹಿಟ್ಟು. ಇಲ್ಲಾಂದರೆ ನೀವು ಒಂದು ಬಟ್ಲಾಗ ಇಟ್ಟು ನೀವು ಒಂದು ಬಟ್ಟಿಲಿಂದ ಮುಚ್ಚಬೋದು, ಆ ಥರನ ಮಾಡ್ಬೋದು. ಈಗ ನೋಡಿರಿ, ನಾನು ಚಟ್ನಿಗೆ ಅಂಥೇಳಿ ನಾನು ಏನು ತೊಗೊಂಡೀನಿ, ಈರುಳ್ಳಿ ತೊಗೊಂಡೀನಿ ರೀ, ಸಕ್ಕರೆ ತೊಗೊಂಡೀನಿ, ಮತ್ತು ಇದು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಸಾಸಿವೆ, ಜೀರಿಗೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಚಟ್ನಿ ಮಾಡೋಕೆ ಪುಟಾಣಿ ತೊಗೊಂಡೀನಿ ನೋಡಿರಿ ಫ್ರೆಂಡ್ಸ್ ನಾನು. ಇಷ್ಟೆಲ್ಲ ಬೇಕು ನೋಡಿರಿ ನಮ್ಗೆ ಚಟ್ನಿಗೆ. ಬರ್ರಿ, ನಿಮ್ಗೆ ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತು ಈಸಿಯಾಗಿ ಸಿಂಪಲಾಗಿ ಮಾಡನ್ರಿ. ನೋಡಿರಿ ಫ್ರೆಂಡ್ಸ್, ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ ನಾನು. ಇದು ಹುರ್ಗಡ್ಲೆ ಅಂತಾರಲ್ರಿ, ಅದರ್ಲಿಂದ ಇವತ್ತು ನಾನು ಚಟ್ನಿ ಮಾಡೋದು ತೋರಿಸ್ಕೊಡ್ತೀನಿ ರೀ ನಾನು. ಬಹಳ ಮಸ್ತ್ ಆಗುತ್ತೆ ರೀ, ಫುಲ್ ಟೇಸ್ಟ್ ಆಗುತ್ತೆ, ಸೂಪರ್ ಆಗುತ್ತೆ ರೀ ಚಟ್ನಿ. ನೋಡಿರಿ, ನೀವೆಲ್ಲ ಥರ ಟೇಸ್ಟ್ ಮಾಡಿರ್ತೀರಿ, ಕೊಬ್ಬರಿ ಚಟ್ನಿ, ಆಲೂ ಕೋರ್ಮಾ, ಸಾಂಬಾರು ಎಲ್ಲ ಜೊತೆ ತಿಂದಿರ್ತೀರಿ. ಇದ್ರ ಜೊತೆ ತಿಂದಿಲ್ಲ ಅಂದರೆ ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ, ನಿಮ್ಗೆ ನಿಮ್ಗೆ ಗೊತ್ತಾಗುತ್ತೆ ರೀ, ಭಾಳ ರುಚಿಯಾಗುತ್ತೆ, ಭಾಳ ಟೇಸ್ಟಿ ಆಗುತ್ತೆ. ಮತ್ತು ಕಾಂಬಿನೇಷನ್ ತ್ರು ಕಾಂಬಿನೇಷನ್ ಅಂತೂ ಫುಲ್ ಮಸ್ತ್ ರೀ ಇದು ಪೂರಿ ಜೊತೆ. ನೀವು ತಿಂದು ನೋಡಿರಿ ಫ್ರೆಂಡ್ಸ್, ಇದು ಒಂದು ಡಿಫ್ರೆಂಟ್ ರೆಸಿಪಿ ನಾನು ತೋರಿಸ್ತಾ ಇದ್ದೀನಿ, ನೀವು ಮಾಡಿರಿ, ನಿಮಗೂ ಇಷ್ಟ ಆಗುತ್ತೆ ಅಂಥೇಳಿ ನಾನು ಅನ್ಕೊತೀನಿ ರೀ ಇದು ರೆಸಿಪಿ. ನೋಡಿರಿ ಫ್ರೆಂಡ್ಸ್, ಇದು ಭಾಳ ಯೂಸ್ಫುಲ್ ರೆಸಿಪಿ ನಾವು ತೋರ್ಸಕತ್ತೀನಿ ರೀ. ಪೂರಿಲಿಂದ ಚಪಾತಿ ಅದ್ರಾಗ ತಿನ್ಬೋದು, ಜಾಸ್ತಿ ಅಂದರೆ ಪೂರಿ ಜೊತೆನ ಇಷ್ಟು ಮಸ್ತ್ ಸೂಪರಾಗಿ ಆಗುತ್ತೆ ರೀ. ಈಗ ನೋಡಿರಿ, ಫೈನ್ ಪೌಡ್ರ್ ಆಗಿಬಿಟ್ಟೈತಿ. ಈಗ ಬೇರೆ ಒಂದು ಬೌಲ್ ಒಳಗೆ ನಾ ಹಾಕ್ಕೊಂಡಿನಿ ನೋಡಿರಿ ಈ ಥರ.
ಫೈನ್ ಪೌಡ್ರ್ ಆಗೈತೆ ನೋಡಿರಿ ಇದು. ಇದು ರೆಡಿ ಆತು. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ. ಸ್ಟವ್ ಆನ್ ಮಾಡೋಣ ರೀ ಫ್ರೆಂಡ್ಸ್. ಈಗ ನೋಡಿರಿ, ಬಾಣಲೆ ಇಟ್ಟೀನಿ, ಎರಡು ಚಮಚ ಕುಕ್ಕಿಂಗ್ ಆಯಿಲ್ ಹಾಕ್ತಾಯಿದ್ದೀನಿ. ಬಿಸಿಯಾಗಿಂದ ಇದಕ್ಕೆ ನಾವು ಸಾಸ್ವೆ ಮತ್ತು ಜೀರಿಗೆ ಹಾಕೋದ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಒಂದು ಚಮಚ ಸಾಸ್ವೆ, ಒಂದು ಚಮಚ ಜೀರಿಗೆ ರೀ ಹಾಕಿಂದ ಇದು ಸ್ವಲ್ಪ ಚಟಪಟ ಆಗ್ಬೇಕ್ರಿ ಸಾಸ್ವೆ ಎಲ್ಲ. ಈಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಆಗಿದ್ದಿದ್ದು. ಈಗ ನಾನು ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ರೀ ಫಸ್ಟ್. ಯಾಕಂದರೆ ಈ ಈ ಥರ ಹಾಕೋದ್ರಿಂದ ಚಟ್ನಿ ಟೇಸ್ಟ್ ಭಾಳ ಮಸ್ತ್ ಆಗುತ್ತೆ ರೀ, ಸೂಪರ್ ಆಗುತ್ತೆ ರೀ. ಈಗ ನೋಡಿರಿ, ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಇದನ್ನು ಚಟಪಟ ಆಗಿಂದ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಇದು ಎಣ್ಣೆಗ. ಈ ಥರ ಮಾಡಿದರೆ ಫ್ಲೇವರ್ ಮಸ್ತು ಸೂಪರಾಗಿ ಬರುತ್ತೆ ರೀ ಇದು. ಈಗ ನೋಡಿರಿ, ನಾನು ಈರುಳ್ಳಿ ಹಾಕಕತ್ತೀನಿ. ಇದೂ ಫ್ರೈ ಮಾಡ್ಕೋಬೇಕ್ರಿ. ಒಂದು ನಾಲ್ಕು ತೊಗೊಂಡೀನಿ ರೀ, ದೊಡ್ಡದಾಗಿ ಕಟ್ ಮಾಡ್ಕೊಂಡೀನಿ ಈರುಳ್ಳಿ. ಈಗ ನೋಡಿರಿ, ಈಗೆಲ್ಲ ಹಾಕ್ಬಿಡೋದ್ರಿ ಒಂದೊಂದು ಒಂದೊಂದು. ಈಗ ನೋಡಿರಿ, ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಬಿಟ್ಟಿನಿ ನೋಡಿರಿ. ಒಂದು ಅರ್ಧ ಕಟ್ಟು ಕೊತ್ತಂಬರಿ ತೊಗೊಂಡೀನಿ ರೀ. ಕೊತ್ತಂಬರಿ ಜಾಸ್ತಿ ಇರ್ಬೇಕು ರೀ ಚಟ್ನಿಗೆ, ಭಾಳ ಟೇಸ್ಟ್ ಆಗುತ್ತೆ ರೀ. ಜಾಸ್ತಿ ಈರುಳ್ಳಿ ಮತ್ತು ಇದು ಕೊತ್ತಂಬರಿ ಜಾಸ್ತಿ ಹಾಕೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಇದು ಮೇನಾಗಿ ನಾನು ಈಗ ಅರಿಶಿನ ಪೌಡ್ರ್ ಹಾಕೀನಿ ನೋಡಿರಿ. ನೋಡಿರಿ, ಇದು ಇಲ್ಲಾಂದರೆ ಚಟ್ನಿನ ಅಲ್ರಿ ಇದು, ಅಷ್ಟು ಟೇಸ್ಟ್ ಆಗುತ್ತೆ ಅರಿಶಿನ ಪೌಡ್ರ್ ಹಾಕಿದರೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಅರಿಶಿನ ಪೌಡ್ರ್ ಹಾಕೀನಿ, ಮಸ್ತ್ ಈಗ ಕುಕ್ ಆಗಿದೆ. ಈಗ ಅದರ ಮೇಲೆ ನಾನು ಇದ್ರಾಗ ಏನು ಹಾಕಿದೆ ಅಂದರೆ ಸಾಲ್ಟ್ ರುಚಿಗೆ ತಕ್ಕಷ್ಟು. ನೋಡಿರಿ ಫ್ರೆಂಡ್ಸ್, ಈಗ ಸಕ್ಕರೆ ಹಾಕಕತ್ತೀನಿ ನಾನು. ಸಕ್ಕರೆ ಹಾಕಿದರೆ ಭಾಳ ಮಸ್ತ್ ಟೇಸ್ಟ್ ಆಗುತ್ತೆ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶುಗರ್ ನೋಡ್ಕೊಂಡು ನೀವು ಹಾಕೋರಿ. ಒಂದು ನಾನು ಒಂದು ಚಮಚ ಹಾಕೀನಿ, ಒಂದು ಟೀ ಸ್ಪೂನ್ ಹಾಕೀನಿ, ಸಣ್ಣ ಟೀ ಸ್ಪೂನ್ಲಿಂದ ಒಂದು ಹಾಕೀನಿ ರೀ ನಾನು. ನೀವು ಬೇಕಾದರೆ ಜಾಸ್ತಿ ಅಂದರೆ ಜಾಸ್ತಿ ಹಾಕೋರಿ, ಇಲ್ಲಾಂದರೆ ಆಮೇಲೆ ತಿನ್ನುವಾಗ ಹಾಕ್ಕೋಬೇಕ್ರಿ. ನೋಡಿರಿ, ಈಗ ಲೀಡ್ ಮುಚ್ಚಿಬಿಡೋಣ. ಒಂದು ಎರಡು ನಿಮಿಷ ಇದು ಕುಕ್ ಆಗ್ಬೇಕ್ರಿ. ಎಲ್ಲ ಆಗಿಂದ ನಾನೀಗ ನೋಡಿರಿ ಬೇರೆ ಒಂದು ಬೊಗಣಿ ತೊಗೊಂಡೀನಿ, ಅದ್ರಾಗ ಹುರ್ಗಡ್ಲೆ ಹಿಟ್ಟು ಹಾಕೀನಿ ನೋಡಿರಿ ನಾನು ಪೌಡ್ರ್ ಮಾಡಿದ್ದು. ಒಂದೆರಡು ಲೋಟ ನೀರು ಹಾಕ್ಬೇಕ್ರಿ, ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಒಂದು ಲಮ್ಸ್ ಇರಬಾರ್ದು, ಒಟ್ಟ ಗಂಟು ಗಂಟು ಇರಬಾರ್ದು ರೀ, ಇಲ್ಲಾಂದರೆ ಚಟ್ನಿ ಸರಿಯಾಗಿ ಆಗಲ್ಲ. ಇದು ನೋಡಿರಿ ಫ್ರೆಂಡ್ಸ್, ಇದು ಕುಕ್ ಆಗೈತಿ ಈಗೆಲ್ಲ ಮಸಾಲೆ. ಈಗ ಒಳಗೆ ನಾನು ಹಾಕ್ಬಿಟ್ಟು ನೋಡಿರಿ ಎಲ್ಲ. ನೋಡಿರಿ, ಈಗ ಮಸ್ತ್ ತಯಾರಾಗೈತೆ ನೋಡಿರಿ. ನಿಮ್ಗೆ ಇಷ್ಟ ಆಗಿರ್ಬೋದು ಈ ರೆಸಿಪಿ. ಇಷ್ಟ ಆದರೆ ನನಗೆ ಚಟ್ನಿದು ಕಮೆಂಟ್ ಒಳಗೆ ಹೇಳ್ಬೇಕು ರೀ. ಮಾಡಿರಿ ಫ್ರೆಂಡ್ಸ್, ನೀವು ತಿನ್ನಿರಿ, ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರಿಗೂ ಮಾಡಿಕೊಟ್ರಿ, ಮನ್ಯಾಗ ಖುಷಿ ಆಗ್ತಾರೆ ಹೊಸ ರೆಸಿಪಿ ಮಾಡಿದರೆ. ಇಲ್ಲಿ ನೋಡಿರಿ, ಎಣ್ಣೆ ಬಿಸಿ ಆಗೈತಿ, ನಾನು ಪೂರಿದು ರೆಡಿ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಸ್ವಲ್ಪ ಆಯಿಲ್ ತೊಗೊಂಡೀನಿ. ಈಗ ಹಿಟ್ಟೆಲ್ಲ ಚೆನ್ನಾಗಿ ನಾದ್ಕೋಬೇಕು ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಈಗ ಡಬ್ಬ್ಯಾಗ ಹಿಂಗೆ ಈ ಥರ ಇಟ್ಟಿದ್ದೆ. ನಿಮ್ಗೆ ಗೊತ್ತಿರ್ಬೋದು, ಹಿಟ್ಟು ಈಗ ನಾದಿಟ್ಟುಬಿಟ್ರೆ ಮೈದಾ ಹಿಟ್ಟು ಆ ಮೇಲೆ ಒಂದು ಪದರ ಬರ್ತರಿ, ಗಟ್ಟಿ ಖಡಕ್ ಖಡಕ್ ಒಂಥರ ಆಗ್ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಆಯಿಲ್ ಮೇಲೆ ಹಚ್ಚಿ ಈ ಥರ ಮುಚ್ಚಿ ಇಡೋದ್ರಿಂದ ಕೆಳ ಏನೂ ಆಗಲ್ಲ ರೀ. ಹಿಟ್ಟು ಯಾವ ಥರ ಇಟ್ಟಿರ್ತೀವಿ ಅದೇ ಥರ ಸಾಫ್ಟಾಗಿ ಇರುತ್ತೆ ರೀ. ನಿಮ್ಮ ಹತ್ರ ಒಂದು ಕರ್ಚೀಪು ಏನಾರ ಮತ್ತು ಬಟ್ಟೆ ಇರ್ತಲ್ಲ ರೀ, ಯಾವ್ದಾರ ಒಂದು ಕಾಟನ್ ಬಟ್ಟೆ, ಅದಕ್ಕೆ ಸ್ವಲ್ಪ ನೀರು ಹಾಕಿನ ಹಿಂಗೆ ಮುಚ್ಚಿ ಇಡ್ಬೋದು ರೀ ನೀವು. ಯಾವ ಥರ ನಿಮಗೆ ಎದು ಚಲೋ, ಇದು ಯಾವುದು ಚಲೋ ಅನ್ಸುತ್ತೋ ಅದು ನೀವು ಮಾಡಿರಿ ನೀವು. ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ಬೇಯಿಸಿ ನಾದ್ಕೋಬೇಕು ರೀ ಇದು ಚೆನ್ನಾಗಿ. ಈಗ ಒಂದು ದೊಡ್ಡ ಪರಾಟ ತೊಗೊಂಡು ಒಂದು ಏನಂತೀರಿ ಇದು ಚಪಾತಿ ಟೈಪ್ ಲಟ್ಸ್ಕೋಬೇಕು ರೀ ದಪ್ಪದಾಗಿ. ಈಗ ನಾನು ಸ್ವಲ್ಪ ಆಯಿಲ್ ಹಚ್ತೀನಿ ರೀ. ಹಚ್ಚಿ ಇದಕ್ಕೆ ರೋಲ್ ಮಾಡ್ಕೊಂಬಿಡೋದ್ರಿ. ನೋಡಿರಿ ಫ್ರೆಂಡ್ಸ್, ಈ ಥರ ಮಾಡೋದ್ರಿ. ಮಾಡಿ ಒಂದು ಸಣ್ಣ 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 ಇದು ಪೇಡೆ ಮಾಡ್ಕೊಂಬಿಡನ್ರಿ. ಭಾಳ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ್. ನೀವು ಪೂರಿ ಭಾಳ ಸಾಫ್ಟ್ ಆಗುತ್ತೆ ರೀ. ಹೋಟೆಲ್ನಾಗ ಯಾವ ಥರ ಮಾಡ್ತಾರೆ ಅಂಥೇಳಿ ನಿಮಗೆಲ್ಲ ಇವತ್ತು ನಾನು ಏನೇನು ಹಾಕ್ತಾರೆ ಎಲ್ಲ ತೋರ್ಸೀನಿ ರೀ. ನೀವು ನಾನು ನೀವು ಮಾಡಿರಿ, ನಿಮಗೂ ಚಲೋ ಅನ್ಸುತ್ತಾ. ಈ ರೆಸಿಪಿ ಮಾಡಿ ಎಲ್ಲರೂ ಮಾಡಿಕೊಟ್ರೆ ಭಾಳ ಖುಷಿ ಆಗ್ತಾರೆ ರೀ. ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ಒಂದೊಂದು ಒಂದೊಂದು ಮಾಡ್ಕೊಂಬಿಡೋದು ನೋಡಿರಿ. ಇದು ಈ ಥರ ರೌಂಡಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ನೀವು ಮಾಡ್ಕೊರಿ. ಇದಕ್ಕೆ ನೋಡಿರಿ ಫ್ರೆಂಡ್ಸ್, ಈ ಥರನ ಮಾಡ್ಬೋದು. ಇಲ್ಲಾಂದರೆ ಚಾಕುಲಿಂದ ಈ ಥರ ಕಟ್ ಮಾಡಿನ ಸಣ್ಣ ಸಣ್ಣ ಒಂದು ಪೇಡೆ ಮಾಡ್ಕೋಬೋದು ಈ ಥರ. ಈಗ ನೋಡಿರಿ ಎಲ್ಲ ಆಗಿದೆ. ಈಗ ನಾನು ಪೂರಿ ಮಾಡ್ತೀನಿ ನೋಡಿರಿ. ಹಗುರ ಕೈಲಿಂದ ಲಟ್ಟಿಸ್ಬೇಕು ಇದು, ಹಂಗಂದ್ರೆ ಉಬ್ಬಿ ಬರ್ತಾವೆ ರೀ. ನೀವು ಒತ್ತಿ ಒತ್ತಿ ನೀವು ಲಟ್ಸಿದ್ರೆ ಒಂಥರ ಇದು ಆಗ್ಬಿಡ್ತಾವೆ ರೀ. ನೋಡಿರಿ ಎಣ್ಣೆ ಬಿಸಿ ಆಗಿದ್ದೆಲ್ಲ ನೋಡಿದೆ ನಾನು. ಈಗ ನಾ ಪೂರಿ ಹಾಕೀನಿ, ಎಷ್ಟು ಸೂಪರಾಗಿ ಬಂದಿದ್ದು ನೋಡಿರಿ ಉಬ್ಬಿ ಪೂರಿ. ನೋಡಿರಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಈಗ ನಾನು ನೆಕ್ಸ್ಟ್ ನೋಡಿರಿ ಸೆಕೆಂಡ್ ಮಾಡ್ತಾಯಿದ್ದೀನಿ ನಾನು. ಇದನ್ನು ಅದೇ ಥರ ಆಗಿತ್ತು ನೋಡಿರಿ. ಎಲ್ಲ ನಾ ಎಷ್ಟು ಯಾವ್ಯಾವ ಪೂರಿ ಮಾಡೀನಿ ಎಲ್ಲ ಇದೇ ಥರ ಆಗ್ಯಾವ ನೋಡಿರಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಸೂಪರಾಗಿ ಎಷ್ಟು ಚೆಂದಾಗಿ ಬಂದಿತ್ತು ನೋಡಿರಿ ಪೂರಿ. ನೋಡಿರಿ ಫ್ರೆಂಡ್ಸ್, ಈಗ ನಮ್ಮದು ಪೂರಿದು ಎಲ್ಲ ನೋಡಿರಿ. ಒಂದು ಈಗ ನಾ ನಾಲ್ಕೈದು ಪೂರಿ ನಾನು ಮಾಡೀನಿ. ಈಗ ಮಕ್ಕಳಿಗೆ ಟಿಫಿನ್ ಕಟ್ಕೊಡೋದ್ರಿ ಅವ್ರಿಗೆ. ನೋಡಿರಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ ಪೂರಿ ಚಟ್ನಿ ತಿನ್ನೋಕ್ಕೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಒಳಗೆ ಹೇಳ್ರಿ ಫ್ರೆಂಡ್ಸ್. ಈಗ ನೋಡಿರಿ ನಾವು ಸಾಯಂಕಾಲ ಮಾರ್ಕೆಟ್ ಹೋಗ್ತಾಯಿದ್ವಿ ರೀ. ನಮ್ಗೆ ಸ್ವಲ್ಪ ಮನೆಗೆ ಸಾಮಾನು ತರೋದಿತ್ತು. ಹಾಗಾಗಿ ಮತ್ತು ನೀವು ರೆಸಿಪಿನೂ ಕೇಳಿದ್ರಿ ನಮ್ಗೆ ಏನು ಬೇಕಂಥೇಳಿ ಎಲ್ಲ ನಾನು ಇದಕ್ಕೆ ವಿಶಾಲ್ ಮಾರ್ಟಿಗೆ ಹೋಗಿ ಹೋಗ್ತಾಯಿದ್ದೀನಿ ರೀ ನಾನು. ಅಲ್ಲಿ ಹೋಗಿ ನನಗೆ ಏನು ಬೇಕಂಥೇಳಿ ನಾನು ತೊಗೊಂಡು ಮನೆಗೆ ಹೋಗ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಮಕ್ಕಳು ಏನು ಏನ ಅವ್ರು ನೋಡಕತ್ತಾರೆ, ಎಷ್ಟು ಖುಷಿ ಆಗ್ಯಾಳ ನೋಡಿರಿ ಈಕಿ ನಮ್ಮ ಜಾರು. ಆಕಿಗೆ ಏನು ಬೇಕೋ ಆಕಿ ಡ್ರಾಯಿಂಗ್ ಬುಕ್ ಬೇಕಂತ್ರಿ, ಆಕಿ ನೋಡ್ತೀನಿ ಅಂಥೇಳಿ ಅಲ್ಲಿ ಹೋದ್ಲು. ನೋಡೋಣ ಏನು ತೊಗೊತಾಳೆ ಅಂತ ತೊಗೊಳ್ಳಿರಿ ಪಾಪ. ಬಂದರೆ ಸ್ವಲ್ಪ ಏನಾರ ಒಂದು ಏನಾರ ಕೊಡಿಸಿದ್ರೆ ವಸ್ತು ಭಾಳ ಖುಷಿ ಆಗ್ತಾರೆ ಮಕ್ಕಳು. ನೋಡಿರಿ ಆಕೆ ಏನೋ ಅಷ್ಟು ದೊಡ್ಡದೇನು ಕೇಳೋಂಗಿಲ್ಲ, ಎಲ್ಲ ಸಾಮಾನು ಆಟ ಆಟ್ಕೆ ಸಾಮಾನೆಲ್ಲ ಇದಾವೆ ರೀ. ಅವ್ರ ನಾನಿ ಅವ್ರ ಪಪ್ಪ ಎಲ್ಲರೂ ಕೊಡ್ಸಾರ ರೀ ಮಕ್ಕಳಿಗೆ. ಹಾಗಾಗಿ ನಾವು ಈಗ ನೋಡಿರಿ ಒಳಗೆ ಲಿಫ್ಟ್ನಾಗ ಬಂದ್ವಿ, ಈಗ ಮತ್ತೆ ಹೊರಗೆ ಬಂದ್ವಿ ರೀ. ಈಗ ನಾನು ಮೇಲೆ ಬಂದಿದ್ದು ನೋಡಿರಿ ಫ್ರೆಂಡ್ಸ್. ಈಗ ನಮ್ಮದೆಲ್ಲ ಮಾರ್ಕೆಟಿಂಗ್ ಮುಗೀತು, ಶಾಪಿಂಗ್ದು ಎಲ್ಲ ನಾವು ತೊಗೊಂಡಿವಿ, ಎಲ್ಲ ಶಾಪಿಂಗ್ ನಮ್ದು ಆಯಿತು. ಈಗ ಜಾರು ಪರ್ಸ್ ನೋಡ್ತಾ ನೋಡಕತ್ತಾಳ್ರಿ. ಎಲ್ಲ ಇದ್ರೆ ನಮ್ಮ ಅತ್ತಿಗೆ ಈಗ ಭಾಳ ಇದು ರೀ, ಅದು ತೊಗೋಬೇಕು ಇದು ತೊಗೋಬೇಕು.
ಅಲ್ರಿ ಫ್ರೆಂಡ್ಸ್, ಇವತ್ತಿನ ನಮ್ಮದು ಬ್ಲಾಗ್ ನಿಮ್ಗೆ ಹೆಂಗೆ ಅನಿಸಿತ್ತು ನಿಮಗೆ ಕಮೆಂಟ್ ಒಳಗೆ ಹೇಳಬೇಕು. ಮತ್ತು ashfaknaseemfamily vlogsಗೆ, kannada vlogsಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕ್ರಿ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ, ನನ್ನ ವೀಡಿಯೋಗೆ ಲೈಕ್ ಮಾಡಿರಿ. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. ನೀವು ಯಾವ್ಯಾವ ರೆಸಿಪಿ ನಂಗೆ ಕಮೆಂಟ್ ಮಾಡಿ ಹೇಳಿರಿ ನೋಡಿರಿ ಫ್ರೆಂಡ್ಸ್. ಎಲ್ಲರ ಎಲ್ಲ ರೆಸಿಪಿ ನಾನು ತೋರಿಸ್ತೀನಿ ನಿಮಗೆಲ್ಲ. ಎಗ್ ಮ್ಯಾವ್ನೀಸ್ ಹೇಳ್ಯಾರ, ಮತ್ತು ಎಗ್ಲೆಸ್ ಮ್ಯಾವ್ನೀಸನ್ನು ತೋರಿಸ್ತೀನಿ. ಮತ್ತು ಇನ್ನೂ ಒಂದು ಎಗ್ ಕರಿ ತೋರ್ಸಂತ ಹೇಳ್ಯಾರ ನಮ್ಗೆ. ಮತ್ತು ಅದ್ರಕ್ಕೆ ಇದು ನಾ ಜಿಂಜರ್ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೋರಿಸಿದ್ದಲ್ರಿ ಬಿರಿಯಾನಿದು, ಎಷ್ಟು ಚಮಚ ಹಾಕ್ಬೇಕಕ್ಕ ಅಂತ ಕೇಳಿದರು. ಹಾಗಾಗಿ ಅದು ಒಂದು ಕೆ ಜಿ ಬಿರಿಯಾನಿಗೆ ನಾಲ್ಕು ಚಮಚ ಹಾಕ್ರಿ, ಅರ್ಧ ಕೆ ಜಿ ಬಿರಿಯಾನಿಗೆ ಎರಡು ಚಮಚ. ಬ್ಯಾಳಿ ಚಮಚ ಇರ್ತೈತಲ್ರಿ ರೌಂಡಾಗಿ ದೊಡ್ಡದು, ಅದರ್ಲಿಂದ ಎರಡು ಚಮಚ ರೀ, ಅದು ಕರೆಕ್ಟ್ ಆಗುತ್ತೆ ರೀ. ಇದೇ ಥರ ಮಾಡಿರಿ, ಬಿರಿಯಾನಿ ಮಸ್ತ್ ಆಗುತ್ತೆ ರೀ ನಿಮ್ಮದು. ಮತ್ತು ಶುರ್ಕುರ್ಮ ಮಾಡಂಥೇಳಿ ಹೇಳ್ಯಾರ ನನ್ಗೆ, ಅದನ್ನು ನಾನು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಂಗೆ ಭಾಳ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಇದೇ ಥರ ನೀವು ಕಮೆಂಟ್ ಮಾಡ್ತಾಯಿರ್ರಿ, ಚಲೋ ಚಲೋ ಕಮೆಂಟ್, ನಿಮ್ಮ ನಿಮ್ಮ ಕಮೆಂಟ್ಸ್ ಎಲ್ಲ ಓದಕ್ಕೆ ನನ್ಗೆ ಭಾಳ ಇಷ್ಟ ಆಗುತ್ತಾ, ಮನ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಂಥೇಳಿ ಈಗ ಏನು ಹೇಳಬೇಕು ನೀವೇ ತಿಳ್ಕೊರಿ. ನನ್ನ ಮನಸ್ಸಿನ ಮಾತು ಹೇಳಕತ್ತೀನಿ ರೀ ಇವತ್ತು. ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗ್ತೀನಿ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Bye friends, take care, bye.